ನಟಿ ಅಮೂಲ್ಯ ಅವರು ಇದೀಗ ಇನ್ನಿಲ್ಲ ಅಂತಲೇ ಹೇಳ್ಬೋದು. ಹೌದು, ಗಟ್ಟಿಮೇಳ ಸೀರಿಯಲ್ನಲ್ಲಿ ಸಾಕಷ್ಟು ಹೆಸರು ಮಾಡಿದಂಥ ರೌಡಿ ಬೇಬಿ ಅಮೂಲ್ಯ ಅಂತಲೇ ಕೂಡ ಇವ್ರನ್ನ ಹೇಳಲಾಗುತ್ತೆ. ಇಂಥ ಅದ್ಭುತವಾದಂಥ ನಟಿ ಈಗ ಇನ್ನಿಲ್ಲ ಅಂತ ಹೇಳ್ಬೋದು. ಯಾಕಂದರೆ ಈಗ ಅಣ್ಣಯ್ಯ ಸೀರಿಯಲ್ನಲ್ಲಿ ಅಭಿನಯಿಸ್ತಿರೋದು ನೀವೆಲ್ಲ ನೋಡಿದ್ದೀರಾ. ಈಗ ಅಣ್ಣಯ್ಯ ಸೀರಿಯಲ್ ಒಳ್ಳೆಯ ಪಾತ್ರನೂ ಕೂಡ ಮಾಡ್ತಿದ್ರು. ಗಟ್ಟಿಮೇಳ ಸೀರಿಯಲ್ ಕೂಡ ಯಶಸ್ವಿಯಾಗಿ ಮುಗಿಸ್ಕೊಟ್ಟಿದ್ದಾರೆ. ಇದೇ ಸಂದರ್ಭದಲ್ಲಿ ಈಗ ಅಣ್ಣಯ್ಯ ಸೀರಿಯಲ್ನಲ್ಲೂ ಕೂಡ ಒಳ್ಳೆ ಪ್ರಮುಖವಾದ ಪಾತ್ರವನ್ನೇ ಮಾಡ್ತಾ ಹೋಗಿದ್ದಾರೆ. ಮತ್ತು ತೆಲುಗುನಲ್ಲೂ ಕೂಡ ಅತಿ ಹೆಚ್ಚಾಗಿ ಬಣ್ಣ ಹಚ್ತಿದ್ದಾರೆ. ಮತ್ತು ಅಷ್ಟೇ ಅಲ್ಲದೆ ಬೆಳ್ಳಿತೆರೆಯಲ್ಲಿ ಸಾಕಷ್ಟು ಅವಕಾಶಗಳು ತೆಲುಗು ಇಂಡಸ್ಟ್ರಿಯಲ್ಲೇ ಬರ್ತಿದೆ ಅಂತೆ. ಅದೇ ಕಾರಣಕ್ಕಾಗಿ ಈಗ ಅಣ್ಣಯ್ಯ ಸೀರಿಯಲ್ಗೆ ಕೂಡ ಗುಡ್ ಬೈ ಹೇಳೋದ್ರ ಮೂಲಕ ಇನ್ನಿಲ್ಲವಾಗಲಿದ್ದಾರೆ. ಇನ್ನು ಇವರ ಪಾತ್ರವನ್ನು ಬೇರೊಬ್ಬರು ಖ್ಯಾತ ನಟಿಯೊಬ್ಬರು ನಿಭಾಯಿಸಲಿದ್ದಾರೆ. ಅದು ಕೂಡ ಗಟ್ಟಿಮೇಳದಲ್ಲಿ ಇವರ ಜೊತೆನೇ ಅಭಿನಯಿಸಿದ ಒಬ್ಬರು ನಟಿ ಇದೀಗ ಇದರಲ್ಲಿ ನಾಯಕಿಯಾಗಿ ಬರಲಿದ್ದಾರೆ ಎಂಬ ಮಾಹಿತಿ ಬರ್ತಾರೆ. ಅಂದರೆ ಅಮೂಲ್ಯ ತಂಗಿ ಪಾತ್ರದಲ್ಲಿ ಅಲ್ಲಿ ಅಭಿನಯಿಸಿದಂಥವ್ರು ಇಲ್ಲೇ ನಾಯಕಿಯಾಗಲಿದ್ದಾರೆ. ಇನ್ನು ಅಮೂಲ್ಯ ಅವರು ಬೆಳ್ಳಿತೆರೆಯಲ್ಲಿ ತೆಲುಗುನಲ್ಲಿ ಒಳ್ಳೆ ಅವಕಾಶ ಸಿಕ್ಕಿದೆ, ನಿಮ್ಮ ಪ್ರೀತಿ ಆಶೀರ್ವಾದ ಹೀಗೆ ಇರಲಿ, ಮತ್ತು ತೆಲುಗು ಸೀರಿಯಲಲ್ಲೂ ಕೂಡ ಮುಂದುವರಿತಿದ್ದೇನೆ ಅಂತ ಕೂಡ ಹೇಳಿದ್ದಾರೆ. ಅಣ್ಣಯ್ಯ ಸೀರಿಯಲ್ ಕೂಡ ನಂಗೆ ಒಳ್ಳೆ ಒಂದು ದೊಡ್ಡ ಮಟ್ಟಿಗೆ ಬ್ರೇಕನ್ನು ಕೂಡ ತಂದು ಕೊಟ್ಟಿದೆ. ಇಂಥ ಸೀರಿಯಲಲ್ಲಿ ನಂಗೆ ಅವಕಾಶ ಮಾಡಿಕೊಟ್ಟಂಥ ನಿರ್ಮಾಪಕರು ಮತ್ತು ನಿರ್ದೇಶಕರಿಗೂ ಹಾಗೂ ನಿಮ್ಮ ಜನತೆಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು.